Hi everyone, welcome to Siri Sihi Vibes YouTube channel. ಹುಟ್ಟಿದ ಮಗುವಿನಿಂದ 6 ತಿಂಗಳು ಆಗುವವರೆಗೂ ಆ ಮಗುವಿಗೆ ತಾಯಿಯ ಎದೆ ಹಾಲನ್ನು ಬಿಟ್ಟು ಬೇರೆ ಏನನ್ನು ಕೊಡಬಾರ್ದು ಅಂತ ಹೇಳಿ ಈ ಒಂದು ಡಿಸ್ಚಾರ್ಜ್ ಮಾಡಿ ಕಳಿಸೋದಕ್ಕಿಂತ ಮುಂಚೆನೇ ನಮಗೆ ಹೇಳಿರ್ತಾರೆ. ವಿಟಮಿನ್ D3 drops ಒಂದನ್ನು ಬಿಟ್ಟು ಬೇರೆ ಏನನ್ನು ಹಾಕಬಾರ್ದು ಮಗುಗೆ ಅಂತಲೂ ಹೇಳಿ ಕಳಿಸಿರ್ತಾರೆ. ಬಟ್ ಆದರೂ ಕೂಡ ತುಂಬ ಜನ ಈ ಒಂದು ವಿಚಾರದಲ್ಲಿ ತುಂಬ ಕನ್ಫ್ಯೂಷನ್ಸ್ ಇದೆ. ಮನೆಗೆ ಬಂದಮೇಲೆ ಆ ಮಗುಗೆ ಒಂದು 1 ಮಂತ್, 1.5 ಮಂತ್ ಆಯಿತು ಅಂತಂದರೆ gripe water wood ವರ್ಡ್ಸನ್ನು ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ವುಡ್ವರ್ಡ್ಸ್ನ ಹಾಕೋದಕ್ಕೆ ರೀಸನ್ ಏನೇನಪ್ಪ ಅಂತಂದರೆ, ಒಂದು ಆ ಮಗು ಗುಂಡು ಗುಂಡಗಾಗುತ್ತೆ, gripe water ಹಾಕಿದ್ರೆ ಮಗು ಗುಂಡು ಗುಂಡಗಾಗುತ್ತೆ ಅನ್ನೋದು ಒಂದು ರೀಸನ್ನು. ಇನ್ನೊಂದು ಮಗು ಮೋಷನ್ ಚೆನ್ನಾಗಿ ಮಾಡುತ್ತೆ ಅಂತ ಇನ್ನೊಂದು ರೀಸನ್ ಅಂತೆ. ಇನ್ನೂ ಒಂದು ಮಗು ಅಳೋದಿಲ್ಲ, ಅಳ್ತಾ ಇದ್ದರೆ gripe water ಹಾಕಿದ ತಕ್ಷಣವೇ ಮಗು ಅಳೋದನ್ನು ನಿಲ್ಲಿಸುತ್ತೆ ಅನ್ನೋದಕ್ಕೆ ಇನ್ನೊಂದು ರೀಸನ್ನು. 3 ರೀಸನ್ಸು. ಹೀಗೆ ಸುಮಾರು ರೀಸನ್ಸ್ಗಳಿಗೆ ಈ ಒಂದು ಗ್ರೇಪ್ ವಾಟರ್ನ ಹಾಕ್ಕೊಂಡು ಬರ್ತಾ ಇರ್ತಾರೆ. ಆ್ಯಂಡು ಅದು ಹೇಗೆ ಅಂತಂದರೆ, ಅದು ಇವಾಗಿನ ಪದ್ಧತಿ ಅಲ್ಲ, ಇದು ತುಂಬ ಹಿಂದೆಯಿಂದ ಕೂಡ ಈ ಒಂದು ಗ್ರೇಪ್ ವಾಟರ್ನ ಹಾಕ್ಕೊಂಬರೋದು ರೂಢಿ ಮಾಡ್ಕೊಂಬಿಟ್ಟಿದ್ದಾರೆ. ಸೊ ಪ್ರತಿಯೊಬ್ಬರು ಕೂಡ ಒಂದು ಮಗು ಆಯಿತು ಅಂತ ಅಂದಿದ ತಕ್ಷಣವೇ ಅಲ್ಲಿ ಬರೋವಂಥ ಒಂದು ಸಜೆಷನ್ಸ್ ಅಂದರೆ, ನಾವೆಲ್ಲ gripe water ಹಾಕ್ತಾಯಿದ್ವಿ, ಹಾಕಿಲ್ವಾ, ಕೊಡಲ್ವಾ ಮಗುಗೆ, ಅಯ್ಯೋ ನಾವೆಲ್ಲ ಹಾಕಿದ್ವಪ್ಪ, ನಾವೆಲ್ಲ ನಿಮಗೆ ಕೊಟ್ಬಿಟ್ಟೆ ಬೆಳೆಸಿರೋದು ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ಅದನ್ನೇ ಹೇಳ್ತಾರೆ. ಇವನ್ ನನಗೂ ಕೂಡ, ನನ್ನ 2 ಮಕ್ಳಿಗೂ ಕೂಡ ಅದನ್ನೇ ಹೇಳಿದ್ರು, gripe water ಕೊಡಿ ಅಂತ ಹೇಳಿ ತುಂಬ ಸಜೆಷನ್ಸ್ ಮಾಡಿದ್ರು ಜನ. ಬಟ್ ನಾನು ಇಬ್ರಿಗೂ ಕೂಡ ಗ್ರೇಪ್ ವಾಟರ್ನ ಯೂಸೇ ಮಾಡಿಲ್ಲ. ಸಿರಿ ಮೊದಲನೇ ಮಗು, ಫಸ್ಟ್ ಆಫ್ ಆಲ್ ನಮಗೆ ಫಸ್ಟ್ ಬೇಬಿ ಅಂದಾಗ ತುಂಬ ಕನ್ಫ್ಯೂಷನ್ಸ್ ಇದ್ದೇ ಇರುತ್ತೆ. ಏನು ಕೊಡಬೇಕು, ಏನು ಕೊಡಬಾರ್ದು, ಯಾರ ಮಾತು ಕೇಳಬೇಕು, ಯಾರ ಮಾತು ತೊಗೊಳ್ಬಾರ್ದು ಅನ್ನೋದೆಲ್ಲ ತುಂಬ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಇವಾಗಲೂ ಕೂಡ ಅದೇ ಥರ ಕನ್ಫ್ಯೂಷನ್ಸ್ ಇತ್ತು. ಬಟ್ 1.5 ಮಂತ್ ಬೇಬಿ ಇರುವಾಗ ನಾವು ಸ್ಕಿನ್ಗೆ ಅಂತ ಏನು ತೋರ್ಸೋದಕ್ಕೆ ಹೋಗಿದ್ವಿ ಹಾಸ್ಪಿಟಲ್ಗೆ. ಆವಾಗ ಡಾಕ್ಟರು ನ್ಯೂ ಬಾರ್ನ್ ಬೇಬಿ ಅಲ್ವಾ, ಸೊ ಅವರೇ ಎಲ್ಲ ಸಜೆಷನ್ಸ್ ಹೇಳಿಬಿಟ್ರು. ಯಾವ ಸೋಪು ಅಂದರೆ ಸೋಪ್ ಯಾವ ಥರ ಇರಬೇಕು ಆ್ಯಂಡು ಮಗುಗೆ ಹಾರ್ಶ್ ಆಗಿರಬಾರ್ದು. ಸೊ ಎಲ್ಲನೂ ಹೇಳುವಾಗ ಇದನ್ನು ಕೂಡ ಹೇಳಿದ್ರು ಅವರೇನೆ, ವಿತ್ ಅವರು ಡಾಕ್ಟರು ಅವರೇನೆ ನನಗೆ ಆ ಒಂದು ಆರ್ಟಿಕಲ್ನ ಓದಿಸ್ಬಿಟ್ಟು ಹೇಳಿಬಿಟ್ಟು ಹೇಳಿದ್ರು, ನೋಡಿ ಇದು Woodwards gripe water, ಇದರಲ್ಲಿ ಏನೇನೆಲ್ಲ ಕಂಟೆಂಟ್ ಇದೆ ಅಂತ ನೋಡಿ ಅಂತ ಹೇಳಿ ಹೇಳಿಬಿಟ್ಟು, ದಯವಿಟ್ಟು ಗ್ರೇಪ್ ವಾಟರ್ನ ಮಗುಗೆ ಕೊಡಲೇಬೇಡಿ ಅಂತ ಹೇಳಿ ಫಸ್ಟು ಸಜೆಷನ್ಸ್ ಮಾಡಿದ್ದೆ ಅವರು. ಡಾಕ್ಟರ್ ಕೊಟ್ಟಂಥ ಸಜೆಷನ್ಸ್ ಅದು, ಗ್ರೇಪ್ ವಾಟರ್ನ ಕೊಡಬೇಡಿ ಅಂತ. ತುಂಬ ಬ್ರ್ಯಾಂಡ್ಗಳನ್ನು ಇವಾಗ ಬಂದ್ಬಿಟ್ಟಿದೆ ಆಲ್ರೆಡಿ, ಅದರಲ್ಲೂ ಆಲ್ಕೋಹಾಲ್ ಫ್ರೀ, ಸುಕ್ರೋಸ್ ಫ್ರೀ ಅಂತ ಎಲ್ಲ ಬಂದಿದೆ. ಬಟ್ ಯಾವುದೇ ಬ್ರ್ಯಾಂಡ್ ಇದ್ದರೂ ಕೂಡ ದಯವಿಟ್ಟು ಈ ಒಂದು ಗ್ರೇಪ್ ವಾಟರ್ನ ಯಾರು ಕೂಡ ನ್ಯೂ ಬಾರ್ನ್ ಬೇಬೀಸ್ಗೆ ಯೂಸೇ ಮಾಡೋದಕ್ಕೆ ಹೋಗಬೇಡಿ. Because 6 month, ಒಂದು ಮಗು 6 ಮಂತ್ ಆಗೋವರೆಗೂ ನಾವು ಏನೂ ಕೊಡಲೂಬಾರ್ದು. ಆ್ಯಂಡ್ ಇವಾಗ ಬಂದಿರೋಂಥ ಗ್ರೇಪ್ ವಾಟರ್ದು ಬೇರೆ ಬೇರೆ ಬ್ರ್ಯಾಂಡ್ಸ್ ಎಲ್ಲ ಹೇಗೆ ಅಂತಂದರೆ, sucrose free and alcohol free ಇರೋಂಥ ಒಂದು gripe water ಅಂತ ಹೇಳಿ ನಮಗೆ ಮೆನ್ಷನ್ ಮಾಡಿರ್ತಾರೆ. ಬಟ್ ಅದು ಎಷ್ಟೇ ಆಲ್ಕೋಹಾಲ್ ಫ್ರೀ ಇದ್ದರೂ ಕೂಡ ಆ್ಯಂಡು ಸುಕ್ರೋಸ್ ಫ್ರೀ ಇದ್ದರೂ ಕೂಡ ಕೆಮಿಕಲ್ ಆ್ಯಡ್ ಇದ್ದೇ ಇರುತ್ತೆ ಆ್ಯಂಡ್ ಪ್ರಿಸರ್ವೇಟಿವ್ಸ್ ಆ್ಯಡ್ ಆಗೇ ಆಗಿರುತ್ತೆ. ಪ್ರಿಸರ್ವೇಟಿವ್ಸ್ನ ನಾವು ಮಕ್ಕಳಿಗೆ ಕೊಡಲೇಬಾರ್ದು. That is very bad for babies health. Okay, so ನಾವು ಈ ಪ್ರಿಸರ್ವೇಟಿವ್ಸ್ನ ನಾವಾಗ ನಾವೇ ಮಗುಗೆ ಕೊಟ್ಟಂಗೆ ಆಗುತ್ತೆ. ಸೊ 100% ಈ ಒಂದು ಗ್ರೇಪ್ ವಾಟರಲ್ಲಿ ಕೆಮಿಕಲ್ ಆ್ಯಂಡು ಪ್ರಿಸರ್ವೇಟಿವ್ಸ್ನ ಆ್ಯಡ್ ಮಾಡಿರ್ತಾರೆ. ಸೊ ಅದನ್ನು ಮಗುಗೆ ಕೊಡೋದು ಒಳ್ಳೆಯದಲ್ಲ. ಹಾಗಾಗಿ ಆದಷ್ಟು ಯಾರ್ಯಾರೆಲ್ಲ ಗ್ರೇಪ್ ವಾಟರ್ನ ಕೊಡ್ತಾ ಇದ್ದೀರಾ, ಬೇರೆಯವ್ರ ಸಜೆಷನ್ಸ್ ತೊಗೊಂಡು, ಸೊ ಆದಷ್ಟು ಸ್ಟಾಪ್ ಮಾಡಿ. Because ನಿಮಗೆ ಅಷ್ಟೊಂದು ಡೌಟ್ ಇತ್ತು ಅಂತಂದರೆ ನೀವು ಕನ್ಸಲ್ಟ್ ಮಾಡುವಂಥ ಡಾಕ್ಟರ್ನ ಒಂದು ಸತಿ ಸಜೆಷನ್ಸ್ ತೊಗೊಳ್ಳಿ. ನಾವು gripe water ಕೊಡ್ಬೋದಾ ಅಂತೇಳಿ ನಿಮ್ಮ ಡಾಕ್ಟರ್ಸ್ನ, ನಿಮ್ಮ ಒಂದು ಫ್ಯಾಮಿಲಿ ಡಾಕ್ಟರ್ಸ್ ಇರ್ತಾರಲ್ಲ, ಸೊ ಅವರ ಒಂದು ಸಜೆಷನ್ಸ್ ತೊಗೊಳ್ಳಿ. ಅವರು ನಿಮಗೆ ಎಸ್ ತೊಗೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ, ಗ್ರೇಪ್ ವಾಟರ್ನ ಆರಾಮಾಗಿ ಕೊಡ್ಬೋದು ಅಂತೇಳಿ ನಿಮಗೆ ಸಜೆಷನ್ಸ್ ಕೊಟ್ಟರೆ ಖಂಡಿತವಾಗ್ಲೂ ನೀವು ಕಂಟಿನ್ಯೂ ಮಾಡ್ಬೋದು. Because 100% sure ಯಾವ ಒಬ್ಬ ಡಾಕ್ಟ್ರು ಕೂಡ ಯಾರು ಕೂಡ ಅದನ್ನು ಸಜೆಷನ್ಸ್ ಮಾಡಲ್ಲ. ಆ್ಯಂಡು ಈ ಒಂದು ಗ್ರೇಪ್ ವಾಟರಲ್ಲಿ ಶುಗರ್ ಕಂಟೆಂಟ್ ಇರುತ್ತೆ. ಹಾಗಾಗಿ ಹಾಕಿದಾಗ ಮಕ್ಕಳು ಏನು ಮಾಡ್ತಾರೆ, ಆರಾಮಾಗಿ ಮಲ್ಕೊಳ್ತಾರೆ. ಅದನ್ನು ಬಿಟ್ಟು ಇದು gripe water ಹಾಕಿದಾಗ ಮಗುಗೆ ನಿದ್ದೆ ಚೆನ್ನಾಗಾಗತ್ತೆ ಆ್ಯಂಡು ಮೋಷನ್ ಚೆನ್ನಾಗಾಗತ್ತೆ, ಮತ್ತು ಮಗು ಗುಂಡು ಗುಂಡುಗಾಗತ್ತೆ ಅಂತೆಲ್ಲ ಹೇಳ್ತಾರಲ್ವ, ಅದೆಲ್ಲ ರಾಂಗ್. ಹಾಗಾದರೆ ತುಂಬ ಜನ ಹೇಳ್ಬೋದು, ನಾವೆಲ್ಲ ಹಾಕಿ ಬೆಳೆಸಿರೋದು, ಗ್ರೇಪ್ ವಾಟರ್ನ ಯೂಸ್ ಮಾಡಿದ್ದೀವಿ, ಸುಮಾರು ದೊಡ್ಡವರಾಗೋವರೆಗೂ ನಾವು ಗ್ರೇಪ್ ವಾಟರ್ನ ಯೂಸ್ ಮಾಡಿದ್ದೀವಿ, ಹಾಗಾದರೆ ನಮ್ಮ ಮಕ್ಕಳೆಲ್ಲ ಚೆನ್ನಾಗೇ ಇದ್ದಾರಲ್ವ, ಏನೂ ತೊಂದರೆ ಇಲ್ಲ, ಹಾಗೆ ಹೀಗೆ ಅಂತ ಸುಮಾರು ಜನ ಹೇಳಿದ್ದಾರೆ. ಇವನ್ ನನಗೂ ಕೂಡ ಹೇಳಿದ್ದಾರೆ, ನನ್ನ ರಿಲೇಟಿವ್ಸೇ ಇರ್ಬೋದು, ನನ್ನ ಫ್ರೆಂಡ್ಸೇ ಇರ್ಬೋದು, ನಾವೆಲ್ಲ ಯೂಸ್ ಮಾಡಿದ್ದೀವಿ ಅಂತ ತುಂಬ ಜನನೇ ಹೇಳಿದ್ದಾರೆ. ಬಟ್ ಡಾಕ್ಟ್ರು ಕೂಡ ಅಂತ ಸಜೆಷನ್ಸ್ ಒಂದೇ, ದಯವಿಟ್ಟು ಗ್ರೇಪ್ ವಾಟರ್ನ ಯೂಸ್ ಮಾಡಬೇಡಿ. 100% ಅದು ಕೆಮಿಕಲ್ ಆ್ಯಂಡ್ ಪ್ರಿಸರ್ವೇಟಿವ್ಸ್ ಆ್ಯಡ್ ಆಗಿರುತ್ತೆ ಆ್ಯಂಡ್ ಅದರಲ್ಲಿ ಶುಗರ್ ಕಂಟೆಂಟ್ ಇರುತ್ತೆ. So sugar is not good and ಅದು ಒಳಗಡೆ ಸುಕ್ರೋಸ್ ಕಂಟೆಂಟ್ ಇರುತ್ತೆ, ಅದು ಕೂಡ ಒಳ್ಳೆಯದಲ್ಲ ಮಗುಗೆ. ಆ್ಯಂಡ್ ಎಲ್ಲದಕ್ಕಿಂತ ಇಂಪಾರ್ಟೆಂಟಾಗಿ ಈ ಒಂದು ಗ್ರೇಪ್ ವಾಟರಲ್ಲಿ ಸೋಡಿಯಂ ಬೈಕಾರ್ಬೋನೇಟ್ ಇರುತ್ತೆ. ಇದು ಮಗುವಿನ ಯೂರಿನರಿ ಸಿಸ್ಟಮ್ಗೆ ಪ್ರಾಬ್ಲಮ್ ಮಾಡುತ್ತೆ. ಆ್ಯಂಡು ಈ ಎಲ್ಲ ಕಂಟೆಂಟು ಕೂಡ ಮಗುವಿನ ಹೆಲ್ತ್ಗೆ ತುಂಬಾ ಬ್ಯಾಡ್ ಇಂಪ್ಯಾಕ್ಟ್ ಮಾಡುತ್ತೆ. ಹಾಗಾಗಿ ಇದನ್ನು ಯಾರು ಯೂಸ್ ಮಾಡದೇ ಇರೋದು ಬೆಸ್ಟ್. ಕೆಲವೊಬ್ಬರು ಯಾಕೆ ಕೊಡ್ತಾರೆ ಈ gripe water ಅಂತಲೇ ಗೊತ್ತಿಲ್ಲ. ಏನಂತ ನೋಡಿದ್ರೆ ಅವ್ರು ಹೇಳಿದ್ರು, ಇವ್ರು ಹೇಳಿದ್ರು, ಅವ್ರು ಹಾಕ್ತಾರಂತೆ, ಇವ್ರು ಹಾಕಿದ್ರಂತೆ, ಅದಕ್ಕೆ ನಾನು ಹಾಕ್ತಾಯಿದ್ದೀನಿ. ಸೊ ಈ ಥರ ಒಂದು ರಾಂಗ್ ಕನ್ಸೆಪ್ಷನ್ ಏನಿರುತ್ತೆ ಅದ್ರ ಕಡೆ ಕ್ಯಾರಿ ಫಾರ್ವರ್ಡ್ ಮಾಡ್ಕೊಂಡು ಹೋಗ್ತಾರೆ. But it's wrong way actually. So ನೀವು ಯಾವುದೇ ಡಾಕ್ಟರ್ಸ್ನ ಕೇಳಿ ಗ್ರೇಪ್ ವಾಟರ್ನ ಕೊಡಬೇಡಿ ಅಂತಲೇ ಹೇಳ್ತಾರೆ. ಅದ್ರ ಒಳಗಡೆ ಇರುವಂಥ content it's not good for baby health. And ಈಗಾಗಲೇ ಹೇಳ್ದಂಗೆ ಸುಕ್ರೋಸ್ ಇರುತ್ತೆ ಆ್ಯಂಡ್ ಆಲ್ಕೋಹಾಲ್ ಕಂಟೆಂಟ್ ಇರುತ್ತೆ. ಆ್ಯಂಡ್ ಇವಾಗೆಲ್ಲ ಬಂದಿರೋದು ಆಲ್ಕೋಹಾಲ್ ಫ್ರೀ ಅಂತ ಹೇಳಿ ಮೇಯ್ನಾಗಿ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ, ಆಲ್ಕೋಹಾಲ್ ಫ್ರೀ ಅಂತ ಹೇಳಿ. ಏನೇ ಆಲ್ಕೋಹಾಲ್ನ ಫ್ರೀ ಮಾಡಿದರೂ ಕೂಡ ಅದ್ರ ಒಳಗಡೆ ಕೆಮಿಕಲ್ ಖಂಡಿತ ಆ್ಯಡಪ್ ಆಗಿರುತ್ತೆ ಆ್ಯಂಡ್ ಪ್ರಿಸರ್ವೇಟಿವ್ಸ್ ಆ್ಯಡ್ ಆಗಿರುತ್ತೆ. ನಾವು ಫಸ್ಟ್ ಆಫ್ ಆಲ್ ಮಕ್ಕಳಿಗೆ ಪ್ರಿಸರ್ವೇಟಿವ್ಸ್ ಕೊಡಬಾರ್ದು. ಸೊ ಹಾಗಾಗಿ ಇದು ಮಕ್ಕಳ ಹೆಲ್ತ್ಗೆ ಒಳ್ಳೆಯದಲ್ಲ. ಹಾಗಾಗಿ ಯಾರು ಕೂಡ ಗ್ರೇಪ್ ವಾಟರ್ನ ಕೊಡೋದಕ್ಕೆ ಹೋಗಬೇಡಿ. ಹಾಗೆ ನನಗೂ ಕೂಡ ಈ ಒಂದು ಇನ್ಸಿಡೆನ್ಸ್ ಆಯಿತು. ಏನು ಅಂತಂದರೆ, Siri almost 2 months or 3 months baby ಇದ್ಲು. ಸೊ ಸಡನ್ನಾಗಿ ಈವ್ನಿಂಗ್ ಸಡನ್ನಾಗಿ ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಎಷ್ಟು ಅಳು ಅಂದರೆ ಸುಮ್ಮನೆ ಅಳ್ತಾನೇ ಇದ್ದಾಳೆ. ಸೊ ಅವಳು ಅಳೋದು ನೋಡಿ ನನಗೆ ಸಮಾಧಾನ ಮಾಡೋಕ್ಕಾಗ್ತಿಲ್ಲ. ಮನೇಲಿ ನಮ್ಮಮ್ಮ, ಅಣ್ಣ ಎಲ್ಲರೂ ಇದ್ದರು, ಯಾರಿಗೂ ಸಮಾಧಾನ ಮಾಡೋಕ್ಕಾಗ್ತಿಲ್ಲ. ಸೊ ಆವಾಗ ನಮ್ಮಮ್ಮ ಕೊಟ್ಟಂಥ ಸಜೆಷನ್ಸು ಅಷ್ಟೇ, ಅದಿನ್ನೂ gripe water ಹಾಕ್ತಾರಲ್ಲ ಅದನ್ನು ತರಿಸಿ ಹಾಕೋಣ ಅಂತ ಹೇಳಿದ್ರು ಅವರು ಕೂಡ. ಸೊ ನಾನು ಕೂಡ ತುಂಬ ಗಾಬರಿ ಆಗಿದ್ದೆ. ಸೊ ಆವಾಗ ಅದನ್ನು ತರಿಸಿದ್ವಿ ಕೂಡ, ತರಿಸಿ ಒಂದೇ ಒಂದು ಸತಿ ಹಾಕಿದ್ದಷ್ಟೇ. ಬಟ್ ಆದಮೇಲೆ ಅದು ಕಂಪ್ಲೀಟಾಗಿ ವೇಸ್ಟೇ, ಅದನ್ನು ನಾನು ಬಿಸಾಕಿದೆ ಆ್ಯಂಡ್ ಯೂಸು ಮಾಡಲಿಲ್ಲ. And it's not good for health. ಆ ಥರ ಒಂಥರ ಸಡನ್ನಾಗಿ ಅನಿಸ್ಬಿಡುತ್ತೆ, ಅಯ್ಯೋ ಮೇ ಬಿ ಅದು ಹಾಕಬೇಕಿತ್ತೇನೋ ಹಾಗೆ ಹೀಗೆ ಅಂತ. ಇಲ್ಲ, ಆ್ಯಕ್ಚುಲಿ ಅದು ರಾಂಗ್. ಏನಂದರೆ ಮಕ್ಕಳಿಗೆ ಆವಾಗ ತಾನೇ ಅದರ ಒಂದು ಡೈಜೆಸ್ಟಿವ್ ಸಿಸ್ಟಮ್ ಅನ್ನೋದು ಮೆಚ್ಯೂರ್ ಆಗ್ತಾ ಇರುತ್ತೆ. ಸೊ ನಾವೇನಾದರೂ ಒಂದು ಫುಡ್ ಕನ್ಸ್ಯೂಮ್ ಮಾಡಿದಾಗ ಮಗುಗೆ ಅದು ಡೈಜೆಷನ್ ಆಗೋದಕ್ಕೆ ಟೈಮ್ ತೊಗೊಳುತ್ತೆ. ಆ್ಯಂಡ್ ಸಮ್ ಟೈಮ್ ಇರಿಟೇಟ್ ಆಗುತ್ತೆ, ಸಮ್ ಟೈಮ್ ಅದು ಕೋಲಿಕ್ ಪೇಯ್ನ್ ಅನ್ನೋದು ಬರುತ್ತೆ, ಅಂದರೆ ಹೊಟ್ಟೆ ನೋವು ಸಮ್ ಟೈಮ್ ಬರುತ್ತೆ. ಬಟ್ ಅದಕ್ಕೂ ಕೂಡ ಒಂದು ಸಜೆಷನ್ಸ್ ಕೊಟ್ಟರು ಡಾಕ್ಟ್ರ್ ಆ್ಯಕ್ಚುಲಿ. ನೋಡಿ, ಮಕ್ಕಳಿಗೆ ಡೈಜೆಷನ್ ಸಿಸ್ಟಮ್ ಅನ್ನೋದು ಇನ್ನೂ ಅಷ್ಟಾಗಿ ಮೆಚ್ಯೂರ್ ಆಗಿರೋದಿಲ್ಲ. ಸೊ ಅದನ್ನು ಮೆಚ್ಯೂರ್ ಆಗ್ತಾ ಇರುತ್ತೆ. ಸೊ ಸಮ್ ಟೈಮು ಅದು ಡೈಜೆಸ್ಟ್ ಆಗದೇ ಇರುವಾಗ ಆ ಟೈಮಲ್ಲಿ ಕೋಲಿಕ್ ಪೇಯ್ನ್ ಅನ್ನೋದು ಬರುತ್ತೆ. ಕೋಲಿಕ್ ಪೇಯ್ನ್ ಅಂತ ಬಂದಾಗ ಸೊ ಕೋಲಿಕೆಡ್ ಅನ್ನೋದೊಂದು ಸಿರಪ್ನ ಡ್ರಾಪ್ಸ್ನ ಕೊಟ್ಟರು. ಕೋಲಿಕೆಡ್ನ ನಾವು ಯೂಸ್ ಮಾಡ್ಕೊಳ್ಬೋದು ಅಂತ ಹೇಳಿ. ಸೊ ಇದನ್ನು ಕೂಡ ಡಾಕ್ಟರೇ ಸಜೆಷನ್ ಮಾಡಿದಂಥದ್ದು. ಸೊ ನಾನು ಅವಾಗಿಂದ ಈ ಒಂದು gripe water ಏನಿದೆ ಅದನ್ನು ನಾನು ಒಂದೇ ಸ್ಪೂನ್ ಅಷ್ಟೇ ಯೂಸ್ ಮಾಡಿದ್ದು, ಯೂಸೇ ಮಾಡಿಲ್ಲ ಸಿರಿಗೆ. ಸೊ ಅದನ್ನು ನಾನು ಅಲ್ಲೇ ಬಿಸಾಕಿದೆ. ಸೊ ಅದಾದಮೇಲಿಂದ ಮಕ್ಕಳು ಯಾವಾಗಲೇ ಕೂಡ ಏನಾದರೂ ಒಂದು ಸ್ವಲ್ಪ ಅವ್ರಿಗೆ ಇರಿಟೇಷನ್ ಫೀಲ್ ಮಾಡ್ತಿದ್ದಾರೆ, ಕಂಟಿನ್ಯೂಸ್ ಆಗಿ ಅವರು ಅಳ್ತಾ ಇದ್ದಾರೆ, ತುಂಬ ಅಳ್ತಾ ಇದ್ದಾರೆ, ಅವರು ಫೀಡಿಂಗ್ ಕೂಡ ತಗೊಳ್ತಾ ಇಲ್ಲ ಅಂತ ಅಂದಾಗ ಈ ಒಂದು ಕೋಲಿಕೆಡ್ನ ಹಾಕಿ ಅಂತೇಳಿ ಡಾಕ್ಟರೇನೇ ಸಜೆಷನ್ ಮಾಡಿದರು. ಹಾಗಾಗಿ ನಾನು ಕೋಲಿಕೆಡ್ನೇ ಯೂಸ್ ಮಾಡ್ಕೊಳ್ತಾ ಬಂದೆ. ಆ್ಯಂಡ್ ತುಂಬ ಜನ ಅಂದ್ಕೊಳ್ಬೋದು, ಇವರೇನಪ್ಪ ಇವರು ಎಲ್ಲ ಉಲ್ಟಾನೇ ಹೇಳ್ತಾರೆ ಅಂತ ಹೇಳಿ ಹೇಳ್ಬೋದು. ಎಸ್, ನಾನಂತೂ 100% ಶೂರ್ ಡಾಕ್ಟರ್ ಏನು ಹೇಳ್ತಾರೆ ಅದನ್ನೇ ಪ್ರಿಫರ್ ಮಾಡೋದು. Because ನಾವೇನಾದರೂ ಒಂದು ಮಕ್ಕಳ ಆರೋಗ್ಯದಲ್ಲಿ ವ್ಯತ್ಯಾಸ ಆದರೆ ಅಥವಾ ನಮಗೆ ಏನೋ ಒಂದು ವೇರಿಯೇಷನ್ ಆದರೆ, ಆರೋಗ್ಯದಲ್ಲಿ ವೇರಿಯೇಷನ್ ಆದರೆ ಫಸ್ಟ್ ನಾವು ಹೋಗೋದೇ ಡಾಕ್ಟರ್ ಹತ್ರ. ಸೊ ನನ್ನ ಪ್ರಕಾರ ನಾವು ಡಾಕ್ಟರ್ ಮಾತು ಕೇಳಬೇಕು ಅಲ್ವಾ? ಹಾಗಾಗಿ ಡಾಕ್ಟರ್ ಕೊಟ್ಟಂಥ ಸಜೆಷನ್ಸ್ನ ತೊಗೊಳೋದ್ರಿಂದ ಏನೂ ತೊಂದರೆ ಇಲ್ಲ. ಸೊ ಡಾಕ್ಟರ್ ಹೇಳಿದಾಗೆ ಫಾಲೋ ಮಾಡ್ಕೊಳ್ತಾ ಹೋದರೆ ಅದು ಬೇಬಿ ಹೆಲ್ತ್ಗೂ ಒಳ್ಳೆಯದು, ಹಾಗೆ ನಮಗೂ ಕೂಡ ಒಳ್ಳೇದಲ್ವಾ? ಅದು ಏನಂದರೆ ಅವಾಗಿಂದ ಒಂದು ರೂಢಿ ಮಾಡ್ಕೊಂಡು ಬಂದ್ಬಿಟ್ಟಿರ್ತಾರೆ. ಸೊ ಅದನ್ನು ರೀಸನ್ನೇ ಇರೋದಿಲ್ಲ, ಯಾರೋ ಏನಕ್ಕೋ ಹಾಕಿದ್ರು, ಏನೋ ನಡೀತು ಅವಾಗಿಂದ ಅಂತಂದರೆ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಬಂದಿರ್ತಾರೆ ಅಷ್ಟೇ. ಬಟ್ ಅದನ್ನು ಡಾಕ್ಟರ್ಸ್ ಎಷ್ಟು ಬಿಡಿಸಿ ಹೇಳಿ, awareness ಎಷ್ಟು ಎಲ್ಲ ಕಡೆ awareness ಮಾಡ್ತಾ ಇದ್ದಾರೆ, ಈ ಒಂದು ಗ್ರೇಪ್ ವಾಟರ್ನ ಯೂಸ್ ಮಾಡಬೇಡಿ ಅಂತ ಎಷ್ಟಾದರೂ ಹೇಳಿ ಏನಾದರೂ ಮಾಡಲಿ, ಪಕ್ಕಾ ಈ ಒಂದು gripe water ಅನ್ನೋದು ಇನ್ನೂ ರನ್ನಿಂಗಲ್ಲಿದೆ. ಹಾಗೆ ಅದನ್ನು ಇನ್ನೂ ಕೂಡ ಯೂಸ್ ಕೂಡ ಮಾಡ್ತಾ ಇದ್ದಾರೆ. ಸೊ ಅದು ಅವರವರ ಇಷ್ಟ. ಬಟ್ ಡಾಕ್ಟರ್ ಹೇಳೋದಂತೂ ಹೇಳ್ತಾರೆ ನೋಡಿ, ಈ ಥರ ಎಲ್ಲ ಕಂಟೆಂಟ್ಸು, ಕೆಮಿಕಲ್ಲು, ಪ್ರಿಸರ್ವೇಟಿವ್ಸು, ಸುಕ್ರಸ್ ಮತ್ತು ಆಲ್ಕೋಹಾಲ್ ಫ್ರೀ ಅಂತ ಇದ್ದರೂ ಕೂಡ ಅದರೊಳಗಡೆ ಪ್ರಿಸರ್ವೇಟಿವ್ಸ್ ಇದ್ದೇ ಇರುತ್ತೆ. Preservatives is not good for baby health ಅಂತ ಹೇಳಿ ಎಲ್ಲ ಸಜೆಷನ್ಸು ಡಾಕ್ಟರ್ ಹೇಳೋವಂಥ ಸಜೆಷನ್ಸ್ ನಮಗೆ ಹೇಳಿರ್ತಾರೆ. ಸೊ ಅದನ್ನು ತಗೊಳ್ಳೋದು ಬಿಡೋದು ನಮಗೆ ಬಿಟ್ಟಿದ್ದು. Because ನಾವು ಅದನ್ನು ಫಾಲೋ ಮಾಡಿದ್ರೆ ನಮ್ಮ ಮಗುವಿನ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ತೊಗೊಳ್ಳಲ್ಲ, ನಾವು ಹಾಗೆ ಫಾಲೋ ಮಾಡ್ತೀವಿ ಅನ್ನೋರು ಖಂಡಿತ ಅವರವರ ಇಚ್ಛೆ ಅಲ್ವಾ? ಸೊ ಅದನ್ನು ಹಾಗೆ ಕಂಟಿನ್ಯೂ ಕೂಡ ಮಾಡ್ಕೊಳ್ಬೋದು, ಅದು ಅವರ ಒಂದು ಚಾಯ್ಸ್ ಅಷ್ಟೇ. ನಾನು ಕೊಟ್ಟಂಥ ಸಜೆಷನ್ಸು ನಾನು ಡಾಕ್ಟರಿಂದ ತೊಗೊಂಡಿರೋಂಥ ಸಜೆಷನ್ಸು. ಸೊ ನಿಮಗೆ ಏನಾದರೂ ಆ ಒಂದು ಸಜೆಷನ್ಸ್ ಬಗ್ಗೆ ಡೌಟ್ ಇದ್ದರೆ, ಸೊ ಅದನ್ನು ನೀವು ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಹತ್ರ ಒಂದು ಸತಿ ಕನ್ಸಲ್ಟ್ ಮಾಡಿ, ಈ ಥರ ನಾವು ಕೊಡಬೇಕಾ ಕೊಡಬಾರ್ದಾ ಅಂತ ಹೇಳಿ ವಿಚಾರಿಸ್ಕೊಂಡು ನಂತರ ನೀವು ಅದನ್ನು ಕಂಟಿನ್ಯೂ ಮಾಡ್ಕೊಳ್ಬೋದು. ಸೊ ಆದಷ್ಟು ಈ ಒಂದು awareness ನ ಎಲ್ಲರೂ ನಿಮಗೆ ಗೊತ್ತಿರೋರಿಗೆ ಅಥವಾ ನ್ಯೂ ಬಾರ್ನ್ ಬೇಬಿ ಇರೋರಿಗೆ, ಆದಷ್ಟು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಸೊ ನಿಮಗೆ ಗೊತ್ತಿರೋರಿಗೆ ಶೇರ್ ಮಾಡಿ. And thank you so much for watching my video.